ಶುರು ಮಾಡಿ ಓದ್ಬೇಕಂತ.
ಎಲ್ಲರಿಗೆ ಮುಂಜಾನೆಗೆ ಮಹಿಳಾ ದಿನಾಚರಣೆ. ಕರ್ನಾಟಕ ರಾಜ್ಯದ ಹನ್ನೆರಡು ಜಿಲ್ಲೆಗಳನ್ನೊಳಗೊಂಡ ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟವು ದಿನಾಂಕ ಎಂಟು ಎರಡು ಎರಡು
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ ಹತ್ತನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು ನೂರ ಎಂಟು ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ವಿಶೇಷವಾಗಿ. ಅದರಲ್ಲಿ ನಮ್ಮ ಇಲ್ಲಿಯ ನಮ್ಮ ಇವರು ಬಿ ಎಸ್ ವೈ ರಾಘವೇಂದ್ರರವರು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ವಿವಿಧ ಶಾಸಕರುಗಳು ಆ ವೇದಿಕೆಯಲ್ಲಿ ಅವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಲಿದ್ದಾರೆ. ಹೀಗೆ ವಿಶೇಷವಾದ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ನಮ್ಮ ಮಹಿಳೆಯರು ಲಿಂಗ ಸಮಾನತೆ ಆ ವಿಷಯದಲ್ಲಿ ಅವರು ಎಲ್ಲರಿಗೂ ಸಮರ್ಪಕವಾಗಿ ಅದು ಲಿಂಗ ಸಮಾನತೆ ಆಗಬೇಕು, ಮನೆಯಿಂದಲೇ ಪ್ರಾರಂಭ ಆಗಬೇಕು, ಅವರಿಗೆ ಉಚಿತವಾದ ಸೇವೆಗಳು ಸಿಗಬೇಕು. ಈ ರೀತಿಯೆಲ್ಲ ನಾವು ವಿಷಯವನ್ನು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ನಾವು ಒಕ್ಕೂಟದ ಗುರಿ ಇದೆ ನಮಗೆ. ಎಲ್ಲ ಬಡ ಮಹಿಳೆಯರು ರಾಜ್ಯ ಮಟ್ಟದಲ್ಲಿ ಎಲ್ಲ ಮತ್ತು ಮಹಿಳೆಯರು ಮತ್ತು ಅವರ ಕುಟುಂಬದವರು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮದು ಗುರಿ ಇದೆ. ನಮ್ಮ ಮೂವತ್ತೇಳು ತಾಲೂಕು ಒಕ್ಕೂ ಒಕ್ಕೂಟಗಳಿದೆ. ಅದರಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯಲ್ಲಿ ನಾವು ಒಕ್ಕೂಟಗಳೆಲ್ಲ ಎಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹೌದು.
ಹೌದು.
ನನ್ನ ಹೆಸರು ಶಾಂತಿಕುಮಾರಿ. ನಾವು ಹಾಸನ ಒಕ್ಕೂಟದಿಂದ ಬಂದಿದ್ದೀವಿ. ಶಾಂತಕುಮಾರಿ, ಚಿಕ್ಕಮಗಳೂರು ಕಾರ್ಯದರ್ಶಿ. ನಾನಿಲ್ಲಿ ರಾಜ್ಯ ಮಹಿಳಾ ಒಕ್ಕೂಟದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೇನೆ.